ಚಂದನ್ ಅಂದ್ರೆ ಮಾಜಿ ಪತಿ Chandan Shetty ಅವರ ಮುಂದೆ ನಿವೇದಿತಾ ಕಣ್ಣೀರ್ ಹಾಕ್ತಾರೆ. ಒಂದು ಭಾವುಕ ಕ್ಷಣ ಅಂತ ಹೇಳ್ಬೋದು. ಎಸ್ ಹೌದು, ಇದೀಗ ಚಂದನ್ ಮತ್ತೆ ನಿವೇದಿತಾ ಶೆಟ್ಟಿ ಕಂಪ್ಲೀಟ್ ಆಗಿ ಒಂದಾಗಿದ್ದಾರೆ. ಸೊ ಏನ್ ವಿಚಾರ ಅಂದ್ರೆ, Niveditha Gowda ಚಂದನ್ ಅವರು ಮುಂಚೆನೆ ಒಂದು ಸಿನಿಮಾಗೆ ಕಮಿಟ್ ಆಗಿರ್ತಾರೆ. ಆ ಒಂದು ಸಿನಿಮಾದ ಒಂದು ಭಾಗದ ಶೆಡ್ಯೂಲ್ ಇನ್ನ ಕೂಡ ಶೂಟಿಂಗ್ ಆಗಿರ್ಲಿಲ್ಲ. ಸೊ ಹೀಗಾಗಿ ಈಗ ಒಂದು ಶೂಟಿಂಗ್ ಅನ್ನ ಮಾಡಿದ್ದಾರೆ, ಮುದ್ದು ರಾಕ್ಷಸಿ ಅಂತ. ಈ ಒಂದು ಸಿನಿಮಾದಲ್ಲಿ Chandan Shetty ಮತ್ತೆ ನಿವೇದಿತಾ ಒಟ್ಟಿಗೆ ನಟಿಸ್ತಾ ಇರುವಂತದ್ದು. ಸೊ ಒಂದು ಸಿನಿಮಾ ಡೈವರ್ಸ್ ಮುಂಚೆನೆ ಸ್ಟಾರ್ಟ್ ಆಗಿತ್ತು, ಬಟ್ ಮಧ್ಯದಲ್ಲಿ ಈ ರೀತಿ ಇಬ್ರು ಕೂಡ ದೂರ ಹೋಗ್ತಾರಲ್ಲ, ಸೊ ಹೀಗಾಗಿ ಸ್ವಲ್ಪ ಅರ್ಧಕ್ಕೆ ನಿಂತೋಗಿತ್ತು ಸಿನಿಮಾ. ಸೊ ಹೀಗಾಗಿ ಅದೊಂದು ಕಂಪ್ಲೀಟ್ ಆಗ್ಬೇಕಲ್ಲ, ಶೂಟಿಂಗ್ ಮುಕ್ತಾಯ ಆಗ್ಬೇಕಲ್ಲ. ಸೊ ಹೀಗಾಗಿ ಒಂದು ಪೋರ್ಷನ್ ಬಾಕಿ ಇತ್ತಂತ ಕಾರಣ ನಿನ್ನೆ ಒಂದು ಸಿನಿಮಾದ ಶೂಟಿಂಗ್ ಅನ್ನ ಮಾಡಿದ್ದಾರೆ. ಇದರಲ್ಲಿ Chandan Shetty ಅವರು ವಿದೇಶಕ್ಕೆ ಹೊರಡ್ತಿರ್ತಾರೆ ಅಂತೆ. ಆ ಒಂದು ಸಮಯದಲ್ಲಿ ನಿವೇದಿತಾ ಅವರನ್ನ ಕಷ್ಟದಿಂದ ಬೀಳ್ಕೊಡುಗೆ. ಸೊ ಹೀಗಾಗಿ Chandan Shetty ಅವರನ್ನ ಕಳಿಸ್ಕೊಡುವಂತ ಟೈಮ್ ತುಂಬಾನೇ ಎಮೋಷನ್ ಆಗ್ತಾರೆ. ಆ ರೀತಿಯ ಒಂದು ಸೀನ್ ಅನ್ನ ಶೂಟಿಂಗ್ ಮಾಡಿದ್ದಾರೆ. ಚಂದನ್ ಮತ್ತೆ ನಿವೇದಿತಾ ಅವರು ಮತ್ತೊಮ್ಮೆ ಈ ರೀತಿ ಕಾಣಿಸ್ಕೊಂಡಿದ್ದು ಜನರಿಗೆ ತುಂಬಾನೇ ಆಶ್ಚರ್ಯ ಆಗೋಯ್ತು, ಏನ್ ಇವರು ಒಂದಾಗ್ಬಿಟ್ರ ಏನ್ ಕತೆ ಅಂತ. ಆ ಬಳಿಕ ಗೊತ್ತಾಗುತ್ತೆ ಇದು ಶೂಟಿಂಗ್ ದೃಶ್ಯಾವಳಿಗಳು ಅಂತ. ಮತ್ತೆ ನಿವೇದಿತಾ ಅವರು ಕೂಡ ತುಂಬಾನೇ ಎಮೋಷನ್ ಆಗ್ತಾರೆ. ತುಂಬಾ ದಿವಸಗಳ ತಿಂಗಳ ಬಳಿಕ ಚಂದನ್ನ ಡೈರೆಕ್ಟ್ ಆಗಿ ನೋಡಿ ಹಗ್ ಮಾಡಿ ಸ್ಪರ್ಶ ಮಾಡಿ ಚಂದನ್ಗೂ ಕೂಡ ಅದೇ ರೀತಿ ಒಂದು ಫೀಲ್ ಆಗುತ್ತೆ. ಬಟ್ ಅವರು ವಿಚ್ಛೇದನ ಪಡೆದುಕೊಂಡಾಗಿದೆ. ಇನ್ನೇನಿದ್ರು ಆರ್ಟಿಸ್ಟ್ ಅಂತಾನೆ ಅವ್ರು ಯಾವಾಗ್ಲೂ ಕೂಡ.